ನಾಳೆ DK Shivakumar ಅವರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಂಗಳವಾರ ಬನ್ನಿ ಅಂತ DK Shivakumar ಹೇಳಿದ್ರು, ಇನ್ನೂ ಕರೆದಿಲ್ಲ, ಇವತ್ತು ಕರಿಬಹುದು, ಈವರೆಗೆ ಕರೆ ಬಂದಿಲ್ಲ, ಕರೆದ್ರೆ ಹೋಗ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಬೆಂಗಳೂರಿನ ಕಾವೇರಿ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದಿದ್ರು ಮೊನ್ನೆ ಅಷ್ಟೇ. ಆಗ ಡಿಸಿಎಂ DK Shivakumar ಅವರು ಹೋಗಿದ್ರು. ಇಬ್ರು ಬ್ರೇಕ್ಫಾಸ್ಟ್ ಮುಗಿದ ಬಳಿಕ ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಈಗ ಡಿಸಿಎಂ DK Shivakumar ಅವರ ಮನೆಗೆ ಸಿಎಂ ಸಿದ್ದರಾಮಯ್ಯನವರನ್ನ ಬ್ರೇಕ್ಫಾಸ್ಟ್ಗೆ ಅಂತ ಆಹ್ವಾನ ಮಾಡಲಾಗಿದೆ. ಮಂಗಳವಾರ ಬನ್ನಿ ಅಂತ ಹೇಳಿದ್ರು, ಇನ್ನು ಕರೆ ಮಾಡಿಲ್ಲ, ಕರೆ ಬಂದ್ರೆ ಹೋಗ್ತೀನಿ ಅಂತ ಸಿಎಂ ಹೇಳಿದ್ದಾರೆ. 2023ರ ವಿಧಾನಸಭಾ ಚುನಾವಣೆಗೂ ಮುನ್ನ ಸಿಎಂ ಸಿದ್ದರಾಮಯ್ಯನವರು DK Shivakumar ಅವರ ಸದಾಶಿವನಗರದ ನಿವಾಸಕ್ಕೆ ಹೋಗಿದ್ರು, ಇದೇ ರೀತಿಯಾಗಿ ಬ್ರೇಕ್ಫಾಸ್ಟ್ಗೆ ಅಂತ. ಆಗ DK Shivakumar ಮತ್ತೆ ಡಿಕೆ ಸುರೇಶ್ ಇಬ್ರು ಕೂಡ ಹೂಗುಚ್ಛ ಕೊಟ್ಟು ಸ್ವಾಗತಿಸಿದ್ರು. ಈಗಲೂ ಕೂಡ ಡಿಸಿಎಂ DK Shivakumar ಅವರು ಸಿಎಂ ಸಿದ್ದರಾಮಯ್ಯನವ್ರನ್ನ ಬ್ರೇಕ್ಫಾಸ್ಟ್ಗೆ ಅಂತ ಕರೆದಿದ್ದಾರಂತೆ. ಇನ್ನು ಮತ್ತೊಂದ್ಸಲ ಕರೆಯುವಂಥದ್ದು ಕೂಡ ಬಾಕಿ ಉಳ್ಕೊಂಡಿದೆ. ಅಂದ್ರೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಮತ್ತೆ ಕರೆ ಬಂದಿಲ್ಲ, ಬಂದ್ರೆ ಹೋಗ್ತೀನಿ, ಮಂಗಳವಾರ ಬರೋದಕ್ಕೆ ಅಂತ ಹೇಳಿದ್ರು ಅಂತ.
ಕರಿಬಹುದು, ಕರೆದೇ ಕರೀತಾರೆ ಅಂತ ಅನ್ಕೊಂಡಿದ್ದೀನಿ.
ಹೋಗ್ತಾ ಇದ್ದೀರಾ ಸರ್ ಅಂತ?
ಅವತ್ತು ಹೇಳಿದ್ರು ಮಂಗಳವಾರ ಬ್ರೇಕ್ಫಾಸ್ಟ್ ನಮ್ಮನೆಗೆ ಬಂದ್ಬಿಡಿ ಅಂತ. ಸೊ ನನಗೆ ಇವತ್ತು ಈ ಗಳಿಗೆವರೆಗೆ ಕರೆ ಬಂದಿಲ್ಲ. ಅವತ್ತು ಹೇಳಿದ್ದದು ಮೊನ್ನೆ. ಕರೆದ್ರೆ ಹೋಗ್ತೀನಿ.
ಇನ್ನೂ ಕರ್ದಿಲ್ಲ ಸರ್?
ಹಾಂ,
ಇನ್ನೂ ಕರ್ದಿಲ್ವಾ ಸರ್?
ಗೊತ್ತಿಲ್ಲ, ಕರಿಬಹುದು, ಕರೆದೇ ಕರೀತಾರೆ ಅಂತ ಅನ್ಕೊಂಡಿದ್ದೀನಿ.
ಹೋಗ್ತಾ ಇದ್ದೀರಾ ಸರ್ ಅಂತ?
ಅವತ್ತು ಹೇಳಿದ್ರು ಮಂಗಳವಾರ ಬ್ರೇಕ್ಫಾಸ್ಟ್ ನಮ್ಮನೆಗೆ ಬಂದ್ಬಿಡಿ ಅಂತ. ಸೊ ನನಗೆ ಇವತ್ತು ಈ ಗಳಿಗೆವರೆಗೆ ಕರೆ ಬಂದಿಲ್ಲ. ಅವತ್ತು ಹೇಳಿದ್ದದು ಮೊನ್ನೆ. ಕರೆದ್ರೆ ಹೋಗ್ತೀನಿ.
ಇನ್ನೂ ಕರ್ದಿಲ್ಲ ಸರ್?
ಹಾಂ.
ಇನ್ನೂ ಕರ್ದಿಲ್ಲ.
ನೋಡಿ, ಮೊನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯನವರು DK Shivakumar ಅವರನ್ನ ಬ್ರೇಕ್ಫಾಸ್ಟ್ಗೆ ಅಂತ ಕರೆದಿದ್ರು. ಈಗ DK Shivakumar ಅವರ ಸರತಿ. DK Shivakumar ಅವರು ಸಿಎಂ ಸಿದ್ದರಾಮಯ್ಯನವ್ರನ್ನ ಬ್ರೇಕ್ಫಾಸ್ಟ್ಗೆ ಅಂತ ಆಹ್ವಾನ ಮಾಡಿದ್ದಾರಂತೆ. ಇನ್ನು ಮತ್ತೊಮ್ಮೆ ಅವರು ಕಾಲ್ ಮಾಡಿ ಕರಿಬಹುದು, ಕರೀತಾರೆ ಅಂತಾನೆ ನಂಗೆ ಅನ್ಸುತ್ತೆ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಮಂಗಳವಾರ ಊಟಕ್ಕೆ ಬನ್ನಿ ಅಂತ, ಟಿಫನ್ಗೆ ಬನ್ನಿ ಅಂತ ಹೇಳಿದ್ರು. ಅಂದ್ರೆ ನಾಳೆ ಅಷ್ಟರೊಳಗೆ ಮತ್ತೊಮ್ಮೆ ಡಿಸಿಎಂ DK Shivakumar ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಫೋನ್ ಮಾಡಿ ಕರಿಬಹುದು.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗ ಮೊನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯನವರು DK Shivakumar ಅವರಿಗೆ ಬ್ರೇಕ್ಫಾಸ್ಟ್ಗೆ ಅಂತ ಆಹ್ವಾನ ಮಾಡಿದ್ರು. ಕಾವೇರಿ ನಿವಾಸದಲ್ಲಿ ಬ್ರೇಕ್ಫಾಸ್ಟು ಆಯ್ತು, ಬ್ರೇಕ್ಫಾಸ್ಟ್ ಮೀಟಿಂಗು ಆಯ್ತು, ಜಂಟಿ ಸುದ್ದಿಗೋಷ್ಠಿನೂ ಆಯ್ತು. ಈಗ ಸಿಎಂ ಸಿದ್ದರಾಮಯ್ಯನವ್ರನ್ನ DK Shivakumar ಅವರು ಆಹ್ವಾನ ಮಾಡಿದ್ದಾರೆ. ಬರೀ ಬ್ರೇಕ್ಫಾಸ್ಟಾ ಅಥವಾ ಬ್ರೇಕ್ಫಾಸ್ಟ್ ಮೀಟಿಂಗಾ, ಉದ್ದೇಶ ಏನು?
ಸೌಖ್ಯ, ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ವಿಚಾರ ಈಗ ತಾತ್ಕಾಲಿಕ ಬ್ರೇಕ್ ಬೀಳುತ್ತೆ ಅನ್ನೋದು ಈಗ ನೋಡ್ತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ DCM DK Shivakumar ನಡುವೆ ಒಂದ್ ರೀತಿ ಕೋಲ್ಡ್ ವಾರ್ ಇತ್ತು ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗಿತ್ತು. ಅಂದ್ರೆ ಸರ್ಕಾರ 2.5 ವರ್ಷಗಳ ಕಾಲ ಅಧಿಕಾರಾವಧಿ ಮುಗಿದಿದೆ. ಈಗ ಅಂದುಕೊಂಡಂತೆ, ಅಂದ್ರೆ ಹೇಳಿದಂತೆ ನನಗೆ ಅಧಿಕಾರವನ್ನ ಬಿಟ್ಕೊಡ್ಬೇಕು ಅನ್ನೋದು DCM DK Shivakumar ಸೇರಿದಂತೆ ಅವರ ಆಪ್ತರು ಕೂಡ ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಈ ಇಬ್ಬರ ನಡುವೆ ಒಂದು ಕಿತ್ತಾಟ, ಒಂದು ಕುರ್ಚಿ ಕಿತ್ತಾಟದ ಕದನ ರಾಜ್ಯದ ಜನತೆಗೆ ತಪ್ಪು ಸಂದೇಶ ಹೋಗುತ್ತೆ, ಜೊತೆಗೆ ವಿಪಕ್ಷಗಳಿಗೆ ಇದೇ ಪ್ರಮುಖ ಬ್ರಹ್ಮಾಸ್ತ್ರ ಆಗುತ್ತೆ ಅನ್ನೋದು ಹೈಕಮಾಂಡ್ ನಾಯಕರು ಮನವರಿಕೆ ಮಾಡಿಕೊಂಡಿರುವಂತದ್ದು. ಹಾಗಾಗಿ ಯಾವಾಗ ಎರಡೂ ಬಣಗಳ ನಡುವೆ ಏನೋ ಒಂದು ತಮ್ಮದೇ ಆದ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ರು, ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ರು, ಈ ಎಲ್ಲವೂ ಕೂಡ ಯಾವಾಗ ಹೆಚ್ಚಾಯ್ತೋ ಆಗ ಎಚ್ಚೆತ್ತುಕೊಂಡಂತಹ ಹೈಕಮಾಂಡ್ ನಾಯಕರು ಖಡಕ್ ಸಂದೇಶವನ್ನ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಕಳಿಸಿದ್ರು. ನಿಮ್ಮ ಸಮಸ್ಯೆಗಳಿಗೆ ನೀವು ಬ್ರೇಕ್ ಹಾಕೊಳ್ಬೇಕು, ಎಲ್ಲೂ ಕೂಡ ನೀವು ಮಾಧ್ಯಮಗಳ ಎದುರುಗಳಾಗ್ಬೋದು ಅಥವಾ ತಮ್ಮ ತಮ್ಮ ನಾಯಕರ ಪರ ಆಗ್ಬೋದು, ಬ್ಯಾಟಿಂಗ್ ಮಾಡೋದನ್ನ ಬಿಡಿ ಎಂಬ ಖಡಕ್ ಸಂದೇಶವನ್ನ ಕೊಟ್ಟಿದ್ರು. ಆ ಬಳಿಕ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ DCM DK ಶಿವಕುಮಾರ್ಗೂ ಕೂಡ ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಅಂದ್ರೆ ನೀವು ಮಾಡ್ತಿರುವಂತ ಒಂದು ಕೆಲಸ ಇಡೀ ರಾಜ್ಯಕ್ಕೆ ಬೇರೆ ಸಂದೇಶ ಹೋಗುತ್ತೆ, ನಾವು ಹೆಚ್ಚು ಬಹುಮತವನ್ನ ಪಡೆದು ಅಧಿಕಾರಕ್ಕೆ ಬಂದಿದ್ದೀವಿ ರಾಜ್ಯದಲ್ಲಿ, ಹಾಗಾಗಿ ಮುಂದೆ ಇದೇ ವಿಚಾರವನ್ನ ಇಟ್ಟುಕೊಂಡು ಪಕ್ಷಕ್ಕೆ ಹೆಚ್ಚು ಡ್ಯಾಮೇಜ್ ಆಗುತ್ತೆ. ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆ ಆಗ್ಬೋದು ಅಥವಾ 2028ರ ಚುನಾವಣೆ ಆಗ್ಬೋದು, ಎಲ್ಲದಕ್ಕೂ ಕೂಡ ಇದು ಹೆಚ್ಚಿನ ಡ್ಯಾಮೇಜ್ ಮಾಡುತ್ತೆ. ಹಾಗಾಗಿ ಇದಕ್ಕೆಲ್ಲ ಬ್ರೇಕ್ ಹಾಕ್ಬೇಕು ಅನ್ನೋದು ಸಿಎಂ ಹಾಗೂ DCM DK ಶಿವಕುಮಾರ್ಗೆ ಒಂದು ಸಂದೇಶ ರವಾನೆ ಮಾಡಿತ್ತು. ಈ ಸಂದೇಶ ರವಾನೆ ಮಾಡಿದ ಬೆನ್ನಲ್ಲೇ DCM DK Shivakumar ಅವ್ರನ್ನ ಸಿಎಂ ಬ್ರೇಕ್ಫಾಸ್ಟ್ಗೆ ಆಹ್ವಾನ ಕೊಡ್ತಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ತಮ್ಮ ಒಂದು ಏನು ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಶನಿವಾರ DCM DK Shivakumar ಅವ್ರಿಗೆ ಆಹ್ವಾನ ಕೊಡ್ತಾರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಾರೆ, ಆ ನಂತರ ಜಂಟಿ ಸುದ್ದಿಗೋಷ್ಠಿ ಮಾಡ್ತಾರೆ. ಜಂಟಿ ಸುದ್ದಿಗೋಷ್ಠಿಯಲ್ಲಿ ನಾವಿಬ್ಬರೂ ಕೂಡ ನಮ್ಮಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ, ನಾವು ಒಗ್ಗಟ್ಟಾಗಿದ್ದೇವೆ, ನಾವು ಎಲ್ಲರ ಜೊತೆ ಚೆನ್ನಾಗಿದ್ದೇವೆ, ಯಾವುದು ಕೂಡ ಬಣ ರಾಜಕೀಯ ಮಾಡ್ತಾ ಇಲ್ಲ, ನಾವು ಹೈಕಮಾಂಡ್ ನಾಯಕರ ಹೇಳಿಕೆಗೆ ನಾವು ಬದ್ಧವಾಗಿರ್ತೀವಿ ಎಂಬ ಸಂದೇಶವನ್ನ ಕೊಟ್ಟಿದ್ರು. ಆದ್ರೆ ಈಗ ಅದೇ ವೇಳೆ DCM DK Shivakumar ಕೂಡ ಹೇಳ್ತಾರೆ, ಸಿಎಂ ಸಿದ್ದರಾಮಯ್ಯನವ್ರನ್ನ ನಾನು ಕೂಡ ಡಿನ್ನರ್ಗೆ ಆಹ್ವಾನ ಮಾಡ್ತೀನಿ, ಲಂಚ್ಗೆ ಆಹ್ವಾನ ಮಾಡ್ತೀನಿ ಅಂತ. ಆದ್ರೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಟ್ಟಿರುವಂತದ್ದು, ಬ್ರೇಕ್ಫಾಸ್ಟ್ಗೆ DCM ಇನ್ನೂ ಆಹ್ವಾನ ಕೊಟ್ಟಿಲ್ಲ, ಕೊಟ್ರೆ ನಾನು ಖಂಡಿತ ಹೋಗ್ತೀನಿ, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು ಮತ್ತೆ ಮತ್ತೆ ಹೇಳ್ತಾ ಇರುವಂತದ್ದು. ಅಂದ್ರೆ ಈಗ ಸಿಎಂ ಹಾಗೂ DCM ಆಪ್ತರಲ್ಲಿ ನಡೀತಿದ್ದಂತಹ ಒಂದು ಡಿನ್ನರ್ ಮೀಟಿಂಗ್ಗಳು ಈಗ ಸಿಎಂ ಹಾಗೂ DCM DK Shivakumar ನಡುವೆ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು. ಯಾಕೆಂದ್ರೆ ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕಲೇಬೇಕಾದಂತ ಅನಿವಾರ್ಯತೆ ಕೂಡ ಇದೆ. ಜೊತೆಗೆ ನಾವು ಒಗ್ಗಟ್ಟಾಗಿದ್ದೇವೆ ಎಂಬ ತೋರಿಸೋದು ಕೂಡ ಒಂದು ಉದ್ದೇಶ ಕೂಡ ಆಗಿರುವಂತದ್ದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಹೈಕಮಾಂಡ್ ನಾಯಕರ ಒಂದು ಆ ಖಡಕ್ ಸೂಚನೆಗೆ ಇಬ್ಬರು ನಾಯಕರು ನಾವು ಬದ್ಧರಾಗಿರ್ತೇವೆ, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ಅಂತ ತೋರಿಸೋದಕ್ಕೆ, ಜೊತೆಗೆ ರಾಜ್ಯದ ಜನತೆಗೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತಾ ಇದೀವಿ ಎಂಬ ಸಂದೇಶವನ್ನು ಕೊಡೋದಕ್ಕೆ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳನ್ನ ಅರೇಂಜ್ ಮಾಡ್ತಾ ಇರುವಂತದ್ದು. ಸೌಖ್ಯ.
ಓಕೆ, thank you ಸ್ವಾಮಿ ಡೀಟೇಲ್ಸ್ಗೆ. ನೋಡೋಣ, ರಾಜಕಾರಣ ಅಂತ ಬಂದ್ರೆ ಯಾರು ಶತ್ರುಗಳು ಅಲ್ಲ, ಮಿತ್ರರು ಅಲ್ಲ. ಹೀಗಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳ ಮೂಲಕ ಈ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕ್ತಾರಾ? ಬಲ ಪ್ರದರ್ಶನ ಮಾಡುವಂತ ಈ ಒಂದಷ್ಟು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ವರ್ಕೌಟ್ ಆಗುತ್ತಾ? ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಿದೆ.